ಹಾಯ್ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಲ್ಲಿ ಶಂಕರನ ಮನೆಗೆ ಬಂದಿರೋ ಬಾಬಾ ಅವರು ಗ್ರೀಷ್ಮ ಬಗ್ಗೆ ಹೇಳ್ತಾ ಇದ್ದಾರೆ. ಶಿವರುದ್ರಪ್ಪ ಅವ್ರಿಗೆ ನೀವು ಮಾಡಿರೋ ಪಾಪಕರ್ಮಗಳು ತೊಳೆದು ಹೋಗಬೇಕು ಅಂದರೆ ಗ್ರೀಷ್ಮ 21 ಹಗಲು 21 ರಾತ್ರಿ ಕಠಿಣ ವ್ರತ ಮಾಡಬೇಕು, ಕಠಿಣ ಬ್ರಹ್ಮಚರ್ಯನ ಪಾಲಿಸಬೇಕು, ನಿಮಗೆ ವಂಶೋದ್ಧಾರಕನ್ನು ಕೊಡೋದು ಅವಳೇ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿಗೆ ರುದ್ರ ಬಂದು ಬಾಬನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾನೆ. ಆಗ ಶಿವರುದ್ರಪ್ಪ ಅವರು ಬೈತಾರೆ. ಆಗ ಬಾಬಾ ಅವರು, ಈ ಮನೆಯಲ್ಲಿ ಒಂದು ದುಷ್ಟಶಕ್ತಿ ಅಡಗಿದೆ, ಅದಕ್ಕೆ ಈ ಮನೆಗೆ ಯಾವ ಮಗುನೂ ಬರೋದಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಶಿವರುದ್ರಪ್ಪ ಅವರು ಗೌರಿ ಕಡೆ ನೋಡ್ತಾರೆ. ಆಗ ಬಾಬಾ ಅವರು ಆ ಮಗು ಅಲ್ಲ ಅಂತ ಹೇಳ್ತಾರೆ. ಆಗ ರುದ್ರ ಸುನಂದ ಅವ್ರ ಕಡೆ ಹೇಳ್ತಾನೆ. ಆಗ ಬಾಬಾ ಅವರು ಆಕೇನೂ ಅಲ್ಲ ಅಂತ ಹೇಳ್ತಾರೆ. ಈಗ ಗ್ರೀಷ್ಮ ಅಲ್ಲಿಗೆ ಬಂದಾಗ ಇವಳೇ ಈ ಮನೆಗೆ ವಂಶೋದ್ಧಾರಕನ ಕೊಡೋ ಹೆಣ್ಣು ಅಂತ ಹೇಳ್ತಾರೆ. ಆಗ ಇದನ್ನು ಕೇಳಿ ಎಲ್ರಿಗೂ ಖುಷಿ ಆಗತ್ತೆ. ಇವಳು ಅಖಂಡ ಬ್ರಹ್ಮಚರ್ಯನ ಪಾಲಿಸಬೇಕು, ಇವಳ ಮೇಲೆ ಗಂಡನ ನೆರಳು ಸೋಕ್ಲೇಬಾರ್ದು ಅಂತ ಹೇಳ್ತಾರೆ. ಈ ಕಡೆ ರಸ್ತೆಯಲ್ಲಿ ಐಶು ಮತ್ತು ಆದಿ ಇಬ್ಬರು ಪಾನಿಪುರಿ ತಿಂತಾ ಇದ್ದಾರೆ. ಐಶು ಆದಿಗೆ ಪಾನಿಪುರಿ ತಿನ್ನಿಸ್ತಾ ಇದ್ದಾಳೆ. ಈಗ ಇಲ್ಲಿಗೆ ಕೆಲವರು ಹುಡುಗರು ಬಂದು ಐಶು ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಆಗ ಐಶುಗೆ ಕೋಪ ಬಂದು ಒಬ್ಬನ ಕೆನ್ನೆಗೆ ಸರಿಯಾಗಿ ಬಾರಿಸ್ತಾಳೆ. ಆಗ ಇನ್ನೊಬ್ಬ ಐಶು ಕೈನ ಹಿಡ್ಕೊಂಡಿದ್ದಾನೆ. ಈಗ ಇದನ್ನ ನೋಡೋಕ್ಕಾಗದೆ ಆದಿ ಎದ್ದು ಹೋಗೋಕ್ಕೋಗಿ ಕೆಳಗಡೆ ಬಿದ್ದೋಗ್ತಾನೆ. ಆಗ ಐಶು ಓಡ್ ಬಂದು ಆದಿನ ಚೇರ್ ಮೇಲೆ ಕೂರಿಸ್ತಾಳೆ. ನಿಮ್ಗೆ ಯಾರಿಗೂ ಒಳ್ಳೇದಾಕಿಲ್ಲ ಥೂ ಅಂತ ಬೈತಾಳೆ. ಆಗ ಅಲ್ಲಿಗೆ ಪೊಲೀಸ್ ಜೀಪ್ ಸೌಂಡ್ ಬರುತ್ತೆ. ಆಗ ಆ ಹುಡುಗರು ಅಲ್ಲಿಂದ ಎದುರ್ಕೊಂಡು ಹೊರಟೋಗ್ತಾರೆ. ಆಗ ಐಶು ಬೇಜಾರು ಮಾಡಿಕೊಂಡು ನಿನಗೇನೂ ಆಗಿಲ್ಲ ಅಲ್ವಾ ಅಂತ ಹೇಳಿ ಆದಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಬಾಬಾ ಹೇಳಿದ್ದಕ್ಕೆ ರುದ್ರನಿಗೆ ಕೋಪ ಬಂದು ನಾನು ಹನಿಮೂನ್ಗೆ ಹೋಗಲೇಬೇಕು ಅಂದಾಗ ಶಿವರುದ್ರಪ್ಪ ಅವರು, ಬಾಬಾ ಹೇಳ್ತಿರೋದು ಕೇಳಿಸ್ತಿಲ್ವಾ? ಈ ಮನೆಯಲ್ಲಿ ನಿನ್ ಬಿಟ್ಟರೆ ಇನ್ಯಾರು ಪಾಪ ಮಾಡಿರೋದು? ಮೊದಲನೇ ಹೆಂಡ್ತಿಗೆ ಎಷ್ಟು ಅನ್ಯಾಯ ಮಾಡಿಲ್ಲ, ನಿನ್ನ ಪಾಪನ ನಿನ್ನ ಹೆಂಡ್ರೇ ತೊಳಿಬೇಕು. ಬಾಬಾ ಹೇಳಿದ್ಮೇಲೆ ಮುಗೀತು, ಯಾವ ಹನಿಮೂನು ಇಲ್ಲ ಎಂಥದೂ ಇಲ್ಲ ಅಂತ ಹೇಳಿದಾಗ ಬಾಬಾ ಅವರು, ಮನೆಯಲ್ಲಿ ಹೆಣ್ಣನ್ನು ಗೌರವದಿಂದ ನೋಡ್ಕೊಳ್ಳಿ, ಹೆಣ್ಣಿಗೆ ಅವಮಾನ ಆದರೆ ಗರಿಕೆನೇ ಹುಟ್ಟಲ್ಲ, ಇನ್ನೂ ಮಗು ಹುಟ್ಟುತ್ತಾ? ನಾನು ಹೇಳಿದ್ದನ್ನು ಪಾಲಿಸಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮನೆಯಲ್ಲಿ ಆದಿ ಮತ್ತು ಐಶ್ವರ್ಯ ತುಂಬ ಬೇಜಾರು ಮಾಡ್ಕೋತಿದ್ದಾರೆ. ಐಶು ಆದಿಗೆ, ಈಗಲೇ ಆ ಹುಡುಗರ ಬಗ್ಗೆ ನಮ್ಮಪ್ಪ ಹಿಂಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಅಂತ ಅವರಪ್ಪನಿಗೆ ಕಾಲ್ ಮಾಡೋದಕ್ಕೆ ಹೋಗ್ತಾಳೆ. ಆಗ ಆದಿ ಅದನ್ನು ತಡೆದು, ಬೇಡ ಐಶ್ವರ್ಯ ಅವರೇ, ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಎಲ್ಲ ಆಗೋಗಿದೆ, ಮತ್ತೆ ರಂಪ ರಾಮಾಯಣ ಬೇಡ, ಸುಮ್ಮನಿರಿ ಅಂತ ಸುಮ್ಮನಿರಿಸ್ತಾನೆ.
ಈ ಕಡೆ ಬಾಬಾ ಅವರು ಮನೆಯಿಂದ ಆಚೆ ಹೋದಾಗ ಗೌರಿ ಅಕ್ಕಿನ ತಂದು ಬಾಬಾ ಅವರಿಗೆ ಹಾಗೆ ಬರೀ ಕೈಯಲ್ಲಿ ಮನೆ ಕಳಿಸ್ಬಾರ್ದು, ತಗೊಳ್ಳಿ ಅಂತ ಅಕ್ಕಿನ ಕೊಟ್ಟು, ಕಷ್ಟಕಾಲದಲ್ಲಿ ದೇವರು ಯಾವುದಾದ್ರೂ ರೂಪದಲ್ಲಿ ಬಂದು ಕಾಪಾಡ್ತಾನೆ ಅಂತ ಕೇಳಿದ್ದೆ, ಆದರೆ ಇವತ್ತು ದೇವ್ರ ಥರ ನೀವು ಬಂದು ಕಷ್ಟದಿಂದ ಪಾರು ಮಾಡಿದ್ರಿ ಬಾಬಾ, ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ. ಆದರೂ ನನ್ನಿಂದಾಗಿ ನಿಮ್ಮಂಥವರ ಬಾಯಲ್ಲಿ ಸುಳ್ಳು ಹೇಳೋ ಹಾಗಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಆದಾಗ ಬಾಬಾ ಅವರು, ಕ್ಷಮಿಸೋದಕ್ಕೆ ಏನಿದೆ ಮಗಳೇ, ನೀನು ಯಾವ ತಪ್ಪನ್ನು ಮಾಡಿಲ್ಲ. ಒಬ್ಬರ ಬದುಕನ್ನು ಸರಿ ಮಾಡೋ ಸುಳ್ಳು ಸತ್ಯಕ್ಕಿಂತ ದೊಡ್ಡದು. ನಾನು ಹೇಳಿದ ಸುಳ್ಳಿಂದ ಒಂದು ಹೆಣ್ಮಗಳ ಮೇಲೆ ಆಗ್ತಿರೋ ದೌರ್ಜನ್ಯ ಕಡಿಮೆ ಆಗುತ್ತೆ ಅಂದರೆ ಅದಕ್ಕಿಂತ ಪುಣ್ಯದ ಕೆಲಸ ಈ ಜಗತ್ತಲ್ಲಿ ಏನಿದೆ ಮಗಳೇ? ಒಳ್ಳೇದಾಗಲಿ, ದೀರ್ಘ ಸುಮಂಗಲೀ ಭವ, ಪುತ್ರವತೀ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಸದಾ ಖುಷಿಯಾಗಿರು ಮಗಳೇ, ನಾನಿನ್ನು ಬರ್ತೀನಿ, ಭಂ ಭಂ ಭೋಲೆನಾಥ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಗೌರಿಗೆ ಖುಷಿಯಾಗತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.